ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ. ಸಂಗಮಂ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದನೆಯನ್ನ ಪಡೆಯಲಾಗಿದೆ. 20 ವರ್ಷಗಳಿಂದ ಯಶಸ್ವಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿರುವ ಸೇವೆಗಳು: savings bank account, pigmy account, RD account ಹಾಗೂ ಎಫ್ಡಿ ಫಿಕ್ಸ್ಡ್ ಡಿಪಾಸಿಟ್ ಅಕೌಂಟ್. ಈ ಉಳಿತಾಯ ಖಾತೆಗಳ ಗ್ರಾಹಕರಿಗೆ IMPS service, RTGS, NEFT, mobile banking, internet banking, ATM service ಹಾಗೂ ಅತಿ ಹೆಚ್ಚಿನ ಬಡ್ಡಿ ದರವನ್ನು ನೀಡಲಾಗುವುದು. ಅದೇ ರೀತಿ ನಮ್ಮಲ್ಲಿರುವಂತಹ ವಿಶೇಷ ರೀತಿಯ ಸಾಲ ಸೌಲಭ್ಯಗಳು: instantly loan, business loan, group loan ಹಾಗೂ ಪರ್ಸನಲ್ ಲೋನ್. ಸಂಗಮಂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈ ಬ್ರಾಂಚ್ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಹತ್ತಿರ, first floor, Channakeshava deluxe lodge, Chintamani. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8951299950.
ಮಾರ್ಕೆಟ್ಗೆ ಹಾಕಿರೋದು ನಾವು ಮೊದಲು.
ಮಾರ್ಕೆಟ್ ಹಾಕಿದ್ದೀರಾ? ಅನೌನ್ಸ್ ಆದ್ಮೇಲೆ.
ಐತೆ, ಪೇಪರ್ ನೋಡೋದು ಅದೆಲ್ಲ.
ಅಲ್ಲ, ಅಲ್ಲ, ಅಲ್ಲ. ಅನೌನ್ಸ್ ಆದ್ಮೇಲೆ ಅವ್ರು ನೋಟಿಫಿಕೇಶನ್ ಹೊರಡಿಸಿದ್ರು ಸೆಂಟ್ರಲ್ ಗೌರ್ಮೆಂಟ್ ಅವರು. ಕಂಡೀಷನ್ ನಮ್ದು 2 ರೂಪಾಯಿ ನಿಮ್ಗೆ ಬೇಕು ಅಂತಂದ್ರೆ ಕಾಯಿ ಇರಬೇಕು, ಅದಕ್ಕೆ ದಾಖಲೆ ತೋರಿಸ್ಬೇಕು. ಅದಕ್ಕೆ ಫುಲ್ ಸಿಸ್ಟಮ್ಯಾಟಿಕ್ ಮಾಡಿದ್ದಾರೆ. ಈಗ ನೀವು ಟ್ರ್ಯಾಕ್ಟರ್ ಅಂದ್ರೆ ಎಲ್ಲ ಫುಲ್ ಡಾಕ್ಯುಮೆಂಟ್ಸ್ ಕಾಯಿ ಹಾಕ್ಬಿಟ್ಟು ಡಾಕ್ಯುಮೆಂಟ್ಸ್ ಸಬ್ಮಿಟ್
ಅದಕ್ಕೆ ಮುಂಚೆ ಕೊಟ್ಬಿಟ್ಟಿದ್ದೀವಿ ಸ್ವಾಮಿ.
ಎಲ್ಲ ಆನ್ಲೈನ್ ಇದೇ ಬೇಕಾ?
ಮಾಡಬೇಕು. ಆನ್ಲೈನ್ ಇದೆ ಸರ್.
ಎಲ್ಲರಿಗೂ.
ಅಲ್ಲಿ ಏನಿಲ್ಲ ಅಂತಂದ್ರೆ ಒಂದು 20 ಜನ ವರ್ಕ್ ಮಾಡ್ತಾರೆ.
ಸೆಕ್ರೆಟರಿ ಇಲ್ಲ, ಕಾಪು ಸರ್ವೆ ಇಲ್ಲ. ಸೆಕ್ರೆಟರಿ ಬರ್ಕೊಟ್ಟಾಗಲ್ವಾ?
ಇಲ್ಲ.
ಸೆಕ್ರೆಟರಿ ಬರ್ಕೊಟ್ರೆ ಆಗಲ್ಲ.
ಈ ಬರ್ಕೊಡೋವೆಲ್ಲ ಹೊರಟೋದು.
ಅದ್ರದ್ದು ಡಿಸ್ಕಷನ್ ನಡೀತಾ ಇದೆ, ಕೊಡಿ ಅಂತ ಅಂದ್ಬಿಟ್ಟು, ಬಟ್ ಕೊಡ್ತಾ ಇರಲ್ಲ, ಗೊತ್ತಿಲ್ಲ. ಈ ಸ್ಟೇಟ್ ಗೌರ್ಮೆಂಟ್ ಒಂದೇ ಅಲ್ಲ, ಸ್ಟೇಟ್ ಗೌರ್ಮೆಂಟ್ ಒಂದೇ ಡಿಸಿಷನ್ ತಗೊಂಡ್ಬಿಟ್ಟು 2 ರೂಪಾಯಿ ಕೊಡ್ತಾರೆ ಅಷ್ಟೇ. ಸೆಂಟ್ರಲ್ ಗೌರ್ಮೆಂಟ್ ಬೇಕಲ್ಲ ನಮಗೆ. ಹಂಗಾಗಿ ಅವ್ರ ಕಂಡೀಷನ್ಗೆ ನಾವು ಒಪ್ಪಲೇಬೇಕಾಗುತ್ತೆ. ಈಗ ಆ ಥರ ನಡೀತಾ ಇದೆ. ನಮ್ಮ ರೈತರು ಯಾರಾದ್ರೂ ಹೋದ್ರೆ ನಮ್ಮ ಕೌಂಟರ್ ಕಂಟಿನ್ಯೂಸ್ ಆಗಿ 24 ಗಂಟೆ ಇರ್ತಾರೆ. ನಮ್ಮ ರೈತರು ಹೋಗ್ಬಿಟ್ಟು ಟ್ರ್ಯಾಕ್ಟರ್ನ ಏನು ಕಾಟ ಬಿಲ್ ತಗೊಂಡು, ಟ್ರ್ಯಾಕ್ಟರ್ ಎಂಟ್ರಿ ಮಾಡಿಸ್ಬಿಟ್ಟು, ಆ ಚೀಟಿ ತಗೊಂಡು, ಪಹಣಿ ಬೇಡ, ಆಧಾರ್ ಸಾಕು, ಡಾಕ್ಯುಮೆಂಟ್ಸೇ ಬೇಕಿಲ್ಲ. ಆಧಾರ್ ತಗೊಂಡು ಹೋಗ್ಬಿಟ್ಟು ಚಿಂತಾಮಣಿ ಅವರು ಅಂತ ಕೂಗ್ತಾ ಇರ್ತಾರೆ, ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯವರು ಅಂತ ಹೋಗ್ಬಿಟ್ಟು ಬೇರೆ ಶ್ರೀನಿವಾಸಪುರ, ಕೋಲಾರ ಜಿಲ್ಲೆಯವರು ಏನ್ ಮಾಡ್ತಿರ್ತಾರೆ, ಒಂದು 100 ಜನ ಇರ್ತಾರೆ. ನಮ್ಮವರು ಐದು ಜನ, 10 ಜನ ಇರ್ತಾರೆ. ಅವ್ರ ಜೊತೆ ಕಾಯಬಾರ್ದು, ಸಪ್ರೇಟ್ ಆಗಿ ಒಂದು ಕೌಂಟರ್ ಮಾಡಿಸಿದ್ವಿ. ಕೂಗ್ತಾ ಇರ್ತಾರೆ. ಚಿಂತಾಮಣಿ ಅವರು ಸಪ್ರೇಟ್ ಆಗಿ ಹೋಗ್ಬಿಟ್ಟು ಬೇಗ ರಿಜಿಸ್ಟ್ರೇಷನ್ ಮಾಡ್ಕೊಟ್ಟು ಕೊಟ್ಟು ಬರ್ತಾ ಇರ್ತಾರೆ. ಅಷ್ಟು ವ್ಯವಸ್ಥೆ ಮಾಡಿಸಿದ್ದೀವಿ. ನಮ್ಮಿಂದ ಮೂರು ಟೀಮ್ ಮಾಡ್ತಾ ಇದ್ದಾರೆ.
ಬರ್ತಾ ಇದ್ದಾವ?
ಇಲ್ಲಿಲ್ವಾ?
ಬರ್ತಾ ಇದೆ. ನಾನು ಇರ್ತೀನಿ, ನಾನು ಅರ್ಧ
ಚಿಂತಾಮಣಿ ಇಲ್ವಾ? ಚಿಂತಾಮಣಿ ಇಲ್ವಾ?
ಚಿಂತಾಮಣಿ ಬಗ್ಗೆ ಹೇಳ್ತೀನಿ. ಈಗ ಚಿಂತಾಮಣಿ
ಶ್ರೀನಿವಾಸಕ್ಕೆ
ಶ್ರೀನಿವಾಸ್, ಅಲ್ಲ, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಏನಾಗುತ್ತೆ ಅಂತಂದ್ರೆ, ಈಗ ಯಾವುದೇ ಮಾರ್ಕೆಟ್ ಅಂತಂದ್ರೆ, ಟೊಮೊಟೊ ಅಂತಂದ್ರೆ ಚಿಂತಾಮಣಿ ಫೇಮಸ್, ಮ್ಯಾಂಗೋ ಅಂತಂದ್ರೆ ಅಲ್ಲಿ ಫೇಮಸ್. ಈಗ ನಾವು ಮಾಮೂಲಿ ಯೋಚನೆ ಮಾಡೋದು, ಬೈಯರ್ಸ್ ಇರ್ತಾರಲ್ಲ, ತಗೊಳ್ಳೋರು ಡಿಮ್ಯಾಂಡ್ ಜಾಸ್ತಿ ಇರೋದು ಅಲ್ಲೇನೆ. ಈಗ ಮಾಮೂಲಿಯಾಗಿ ನಾವು ಹಾಕೋದು ಅಲ್ಲೇನೆ. ಬಟ್ ಇಲ್ಲಿ ಹಾಕ್ಬೋದು ಅಂತ ಹೇಳ್ಬಿಟ್ಟು ಇಲ್ಲಿ ಮೂರು ಓಪನ್ ಇದೆ. ಬಟ್ ರೇಟ್ ನಿಮಗೆ ಮಾಮೂಲಿ ರೇಟ್ ಕೊಡ್ತಾರಲ್ಲ, ಅದು ಒಂದು 50 ಪೈಸೆ ಕಡಿಮೆ ಸಿಗ್ಬೋದು. ಅದಕ್ಕೆ ರೈತರಿಗೆ ಇಲ್ಲೂ ಅವಕಾಶ ಮಾಡಿದ್ದೀವಿ. ಇಲ್ಲೂ ಒಂದು ಕೌಂಟರ್ ಓಪನ್ ಮಾಡಿದ್ದೀವಿ.
ಯಾಕಂದ್ರೆ ಮತ್ತೆ ಇಲ್ಲಿ ಅಲ್ಲಿ ಹೋಗಿ ಅಲ್ಲಿ ಎಲ್ಲ ನೋಡ್ಕೊಂಡು ಮತ್ತೆ ಚಿಂತಾಮಣಿ ಗಾಡಿ ಬರಬೇಕು.
APMC. ಹೌದು, ಅದಕ್ಕೆ ಏನಾಗಿದೆ ಅಂದ್ರೆ 35 ಜನ ಆಲ್ರೆಡಿ ನಮಗೆ, ನಾನು ಗ್ರೂಪಲ್ಲಿ ಇದ್ದೀನಿ, ಸ್ಟೇಟ್ ಗ್ರೂಪಲ್ಲಿ ಇದ್ದೀನಿ. ಮತ್ತು ಆನ್ಲೈನ್ ಏನೇನು ಎಂಟ್ರಿ ಆಗಿದೆ ಅಂತ ಅಂದ್ಬಿಟ್ಟು ರಾತ್ರಿ 10 ಗಂಟೆಗೆ ನಮ್ಗೆ ಮೆಸೇಜ್ ಬರ್ತಾ ಇರುತ್ತೆ. 35 ಜನ ನಿನ್ನೆ ರಾತ್ರಿಗೆ 35 ಜನ ಹಾಕಿದ್ದಾರೆ ನಮ್ಮ ರೈತರು.
ನಿನ್ನೆ ಸರ್?
ಅಲ್ಲ, ನಿನ್ನೆವರೆಗೂ ಚಿಂತಾಮಣಿಯಲ್ಲಿ APMC ಸೆಕ್ರೆಟರಿಗಳು ಇರ್ತಾರೆ, ಮತ್ತೆ ಅವ್ರ ಸ್ಟಾಫು ಇದೆ.
ಚಿಂತಾಮಣಿ.
ಅಲ್ಲೊಂದು ಟೀಮ್ ಮಾಡಿದ್ದೀವಿ, ಅಲ್ಲೊಂದು ರಿಜಿಸ್ಟ್ರೇಷನ್ ಮಾಡಿದ್ದೀವಿ.
ಸರ್, ಕ್ರಾಪ್ ಸರ್ವೆ ಎಂಟ್ರಿ ಇಲ್ಲದಕ್ಕೆ ಏನಾದ್ರು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿದ್ದೀರಾ?
APMC.
ಸುಮಾರು ಇಶ್ಯೂಸ್ ಇದೆ, ಅದಕ್ಕೋಸ್ಕರ.
ಕ್ರಾಪ್ ಸರ್ವೆ ಎಂಟ್ರಿ ಇಲ್ಲ ಇಲ್ದಿದ್ರೆ, ಕ್ರಾಪ್ ಸರ್ವೆ ಎಂಟ್ರಿ ಇಲ್ದಿದ್ರೆ ಮಾಡ್ಕೊಳ್ಳಿ ಅಂತ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿಲ್ಲ ಸರ್. ಅದು GO ಅಲ್ಲೇ ಕಂಡೀಷನ್ ಬಂದ್ಬಿಟ್ಟಿದೆ. NEML ಅನ್ನೋ ಒಂದು ಸಮಸ್ಯೆ ಇದೆ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ ಜೊತೆ. ಅವರು GO.
ಸಮ್ಮರಲ್ಲಿ ಬಂದಿದೆ, ಮತ್ತೆ ಮುಂಗಾರಲ್ಲಿ ಬಂದಿಲ್ಲ.
ಅದನ್ನ ರಿಪೋರ್ಟ್ ಮಾಡಿ. ಅಲ್ಲ, ಪ್ರಾಬ್ಲಮ್ ಬರ್ತಿರೋದೇನಂತಂದ್ರೆ, ಈಗ ಖರೀಫ್ 2024-25 ತಗೋ ಎನೇಬಲ್ ಆಗ್ತಿದ್ರೆ ಅದಿದ್ರೆ ಮಾತ್ರ. ನಾವು ಕೋರ್ಕೊಂಡಿರೋದು ಅಂತಂದ್ರೆ, ಖರೀಫ್ ಬಿಟ್ಬಿಟ್ಟು ಸಮ್ಮರಲ್ಲೂ ಮತ್ತೆ ರಬಿಯಲ್ಲೂ ಮಾಡಬೇಕು. ಮತ್ತೆ ಅದು ಹಿಂದಿನ ವರ್ಷ ಖರೀಫಲ್ಲಿ 2 ವರ್ಷ ಮಾಡಬೇಕು ಅಂತ ಮಾಡಿದ್ದಾರೆ. 3 ದಿನ ಆಯ್ತು ಲೆಟರ್ ಹೋಗಿ, ಬಟ್ ಒಪ್ಕೊಂಡ್ರೆ ಇಲ್ವೋ ನಮ್ಗೆ ಗೊತ್ತಿಲ್ಲ. ಈಗ ಏನು ಇದೆಯೋ ಅದನ್ನ ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ಈಗ ಕ್ರಾಪ್ ಸರ್ವೆ ನೀವು ಮ್ಯಾಂಗೋ ನಾವು ವರ್ಷ ವರ್ಷ ಬದಲಾವಣೆ ಬದಲಾವಣೆ ಮಾಡೋದಲ್ಲ, ಅದಕ್ಕೆ ಕಂಟಿನ್ಯೂಸ್ ಅದೇ
ಹೌದು ಸರ್.
ಅದು ಗಿಡನೂ ಇರ್ತಾ ಇದಲ್ಲ ಸರ್, ಅದಕ್ಕೆ
ಇರುತ್ತಲ್ಲ.
ಅದಕ್ಕೆ ಅಲ್ಲ, ಅದಕ್ಕೆ ಏನು ಮಾಡಿದ್ದೀವಿ ನಾವು, 3 ವರ್ಷ ತಗೊಳಕ್ ಹೇಳಿದ್ದೀವಿ.
ಇದು ಎಂಟ್ರಿ. ಹಾಂ.
ಬಟ್ ಇನ್ನು 5-6 ವರ್ಷ ತಗೊಳಕ್ಕೆ ಹೇಳಕ್ ಬರಲ್ಲ. ಯಾಕಂದ್ರೆ ಅಲ್ಲೇನಾಗುತ್ತೆ, ತೋಟಗಳು ತೆಗ್ದಿರೋ ಚಾನ್ಸಸ್ ಇರುತ್ತೆ.
ಹಾಂ.
ಅದ್ರ ಬಗ್ಗೆ ಟೆಕ್ನಿಕಲ್ ಟೀಮ್ ಇದೆ, ಒಪ್ಕೊಂಡ್ರು 2-3 ದಿನದಲ್ಲಿ ಎನೇಬಲ್ ಮಾಡ್ತಾರೆ. ಅದನ್ನ ಮಾಡಿದ್ರೆ ಅದಕ್ಕೂ ತಗೋಬೋದು. ಒಂದು ವೇಳೆ ಆಲ್ರೆಡಿ ಏನೋ ಇವ್ರು ಹೇಳ್ದಂಗೆ ಕಾಯಿ ಹಾಕ್ಬಿಟ್ಟಿದ್ದೀವಿ, ಆರ್ಡ್ರ್ ಬಂದಮೇಲೆ ಕಾಯಿ ಹಾಕ್ಬಿಟ್ಟು ಏನಾದರೂ ರಬಿಯಲ್ಲೋ ಇಲ್ಲ ಅಂತಂದರೆ ಹಿಂದಿನ ವರ್ಷದಲ್ಲೋ ಇದ್ದು ಸರ್ಟಿಫಿಕೇಟ್ ಕೊಟ್ಟಿಲ್ಲ ಅಂತಂದರೆ ಬಿಲ್ಸ್ ಇಟ್ಕೋಬೋದು. ಅದು ಮಾಡಿದ್ಮೇಲೆ ಅಲ್ಲಿ ಹೋದರೆ ಆಧಾರ್ ಕೊಟ್ಟರೆ ಇದು ಕೊಡ್ತಾರೆ, ಆವಾಗ ಸಬ್ಮಿಟ್ ಮಾಡ್ಬೋದು.
ಈ ಪಹಣಿಯಲ್ಲಿ ಎಂಟ್ರಿ ಇರುತ್ತಲ್ಲ, ಪಹಣಿಯಲ್ಲಿ ಇದ್ರೆ ಸಾಕಲ್ಲ?
ಅಪ್ಲೈ ಆಗುತ್ತೆ. ಪಹಣಿಯಲ್ಲಿದ್ದರೆ, ಪಹಣಿಯಲ್ಲಿ ಇನ್ನೊಂದು ಹೇಳ್ತೀನಿ, ಒಂದು ಪಹಣಿ ಇದೆ ಅಂತಂದರೆ ಕೆಳಗೆ ಹೆಸರು ಬರುತ್ತೆ, ಮೇಲೆ ನಮ್ಮದು ಲ್ಯಾಂಡ್ ಡೀಟೇಲ್ಸ್ ಇರುತ್ತೆ, ಕೆಳಗೆ ಬೆಳೆ ಡೀಟೇಲ್ಸ್ ಇರುತ್ತಲ್ಲ, ಅಲ್ಲಿ ವೆಂಕಟೇಶಪ್ಪ ಅಂತ ಇರುತ್ತೆ.
ನಾವು.
ವೆಂಕಟೇಶಪ್ಪ, ಅದ್ರ ಕೆಳಗೆ ಇನ್ನೊಂದು ಕಾಲಮಲ್ಲಿ ಮುಂಗಾರು 2024-25 ವೆಂಕಟೇಶಪ್ಪ ಮತ್ತು ಮಾವು 5 ಎಕರೆ ಅಂತಿದ್ರೆ ಅಲ್ಲಿ ಹೋಗ್ಬಿಟ್ರೆ ಸೇಮ್ ಅದು ಆಟೋಮೆಟಿಕ್ ಬಂದ್ಬಿಡುತ್ತೆ. ಅಷ್ಟು ನೋಡ್ಕೊಂಡು ಹೋದ್ರೆ ಸಾಕು. ಅವರೇಜ್ ಈಲ್ಡ್ ಪಂಚಾಯತಿನೋ ಒಂದು ಏರಿಯಾ ತಗೊಂಡು ಈಲ್ಡ್ ಬೇಸ್ ಮೇಲೆ ನಿಮಗೆ ಏನೋ ಕ್ಲೈಮ್ಸ್ ಬರುತ್ತೆ ಅದು ಈ ಬೆಳೆಗೆ ವಿಮೆ. ಬಟ್ ನಾನು ಈಗ ಹೇಳಿದ ಹವಾಮಾನ ಆಧಾರಿತ ಅಂತ ಹೇಳಿದ್ಮೇಲೆ ಅದು.